ಒಂಬತ್ತನೇ ತರಗತಿಯ ಅಧ್ಯಾಯ ಐದರಲ್ಲಿ ತ್ರಿಭುಜಗಳು ಪ್ರಮೇಯ ಐದು ಪಾಯಿಂಟ್ ಮೂರನ್ನು ನೋಡೋಣ. ಐದು ಪಾಯಿಂಟ್ ಎರಡರ ವಿಲೋಮವಾಗಿರ್ತಕ್ಕಂಥದ್ದು ಇದು. ಒಂದು ತ್ರಿಭುಜದಲ್ಲಿ ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮವಾಗಿರುತ್ತವೆ ಅಂತ ಇದೆ. ನಾವು ಹಿಂದಿನ ಪ್ರಮೇಯದಲ್ಲಿ ಏನು ಮಾಡಿದ್ವಿ ಅಂತಂದೇಳಿದರೆ, ಹಿಂದಿನ ಪ್ರಮೇಯವನ್ನು ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಅಂತ ಸಾಧಿಸಿದ್ವಿ. ಈಗೇನು ಸಾಧಿಸಬೇಕು ಅಂದರೆ, ಸಮಕೋನಗಳನ್ನು ಕೊಟ್ಟಿದ್ದಾನೆ, ಅಭಿಮುಖ ಬಾಹುಗಳು ಸಮ ಆಗಿರ್ತವೆ ಅಂತಂದೇಳಿ ತೋರಿಸ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಎ ಬಿ ಸಿ ಇದು ತ್ರಿಭುಜ. ಇದರಲ್ಲಿ ಬಿ ಕೋನ ಮತ್ತು ಸಿ ಕೋನ ಎರಡೂ ಕೂಡ ಸಮ ಇದಾವೆ, ಎರಡೂ ಕೂಡ ಸಮ ಇದ್ದಾವೆ. ನಾವು ತೋರಿಸ್ಬೇಕಾಗಿರೋದೇನು, ಎ ಬಿ ಬಾಹು ಎ ಸಿ ಬಾಹುಗೆ ಸಮ ಅಂತ ತೋರಿಸ್ಬೇಕು. ಅದನ್ನು ತೋರಿಸೋದಕ್ಕೆ ನಾವು ಹಿಂದ್ಲದ್ದು ಏನು ತಗೊಂಡಿದ್ವಿ ಅದೇ ರೀತಿಯಾಗಿ ತಗೊಳ್ಳೋಣ. ಇಲ್ಲಿ ಕೋನವನ್ನು ಎ ಕೋನವನ್ನು ಅರ್ಧಿಸಿ ಬಿಡೋಣ. ಈ ಕೋನವನ್ನು ಅರ್ಧಿಸಿದರೆ ಅಲ್ಲಿಗೆ ನಮಗೆ ಇದನ್ನು ಡಿ ಅಂತ ಇಟ್ಕೊಳ್ಳೋಣ. ಇಟ್ಕೊಂಡ್ರೆ ಇದು ಎ ಕೋನವನ್ನು ಎರಡು ಭಾಗ ಮಾಡಿದಾಗಾಯಿತು, ಆ್ಯಂಗಲ್ ಒನ್ ಮತ್ತು ಆ್ಯಂಗಲ್ ಟು. ಈಗ ಇದರ ಪ್ರಕಾರ ತಗೊಳ್ಳೋಣ. ಇಲ್ಲಿ ನಾವು ತಗೋಬೇಕಾಗಿರ್ತಕ್ಕಂಥದ್ದು ಅಂದರೆ ಎ ಎ ಎಸ್ ಅಂದರೆ ಕೋನ ಕೋನ ಬಾಹು ಪ್ರಕಾರ ತಗೊಳ್ಳೋಣ. ಯಾಕೆಂದರೆ ಇಲ್ಲೊಂದು ಕೋನ ಇದೆ, ಇಲ್ಲೊಂದು ಕೋನ ಇದೆ, ಇದು ಬಾಹು ಸಿಗುತ್ತೆ ನಮಗೆ. ಈಗ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಬರ್ಕೊಳ್ಳೋದಾದರೆ, ದತ್ತ ಏನಿದೆ, ತ್ರಿಭುಜದಲ್ಲಿ ಸಮಕೋನಗಳಿಗೆ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ ಅಂತ ಇದೆ. ತ್ರಿಭುಜ ಎ ಬಿ ಸಿ ತ್ರಿಭುಜ ಸಮಕೋನಗಳ ತ್ರಿಭುಜ ಅಂದರೆ ತ್ರಿಭುಜ ಎ ಬಿ ಸಿ ಅಂತಲೇ ಇಟ್ಕೊಳ್ಳೋಣ ಸಾಕು ಅಂತ. ತ್ರಿಭುಜ ಎ ಬಿ ಸಿಯಲ್ಲಿ angle B is equal to angle C, ಇದರ ಒಂದು ಅಂತ ತಗೊಳ್ಳೋಣ. ಹಾಗೆಯೇ ಸಾಧನೀಯ ತಗೊಂಡ್ರೆ ಸಾಧನೀಯ ಏನು ಸಾಧಿಸಬೇಕು, ಎ ಬಿ ಬಾಹು ಎ ಸಿ ಬಾಹುಗೆ ಸಮ ಅಂತ ತೋರಿಸ್ಬೇಕು. ಹಾಗೆಯೇ ರಚನೆಯನ್ನು ಕೂಡ ಬರ್ಕೊಂಡಿದ್ದೀವಿ. ಏನು ಮಾಡಿದ್ದೀವಿ, ಆ್ಯಂಗಲ್ ಎಯನ್ನು ಎ ಡಿ ರೇಖೆಯು ಅರ್ಧಿಸಿದೆ ಹಾಗೂ ಡಿಯು ಬಿ ಸಿಯ ಮೇಲಿನ ಬಿಂದುವಾಗಿದೆ. ನೆಕ್ಸ್ಟ್ ಬಂತ್ ಅಲ್ಲಿಗೆ ಏನಾಗುತ್ತೆ? Angle one is equal to angle two ಆಗುತ್ತೆ. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಆಗಿದ್ಮೇಲೆ ಸಾಧನೆಯನ್ನು ತಗೊಂಡ್ರೆ ಸಾಧನೆ ಏನು? ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಎ ಸಿ ಡಿ ತಗೊಳ್ಳೋಣ. ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಎ ಸಿ ಡಿಗಳಲ್ಲಿ ಏನಿದೆ? Angle B is equal to angle C ಒಂದರಿಂದ ತಗೊಂಡಿದ್ದೀವಿ. ಹಾಗೆಯೇ angle one is equal to angle two ಎರಡರಿಂದ ತಗೊಂಡಿದ್ದೀವಿ, ರಚನೆ ಮಾಡಿಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಎ ಡಿ ಬಾಹು ಈ ತ್ರಿಭುಜಕ್ಕೂ ಬರುತ್ತೆ, ಈ ತ್ರಿಭುಜಕ್ಕೂ ಬರುತ್ತೆ. A D is equal to A D ಸಾಮಾನ್ಯ ಬಾಹು. ಅಲ್ಲಿಗೆ ಕೋನ ಕೋನ ಮತ್ತು ಬಾಹು, ಹಾಗೆಯೇ ಕೋನ ಕೋನ ಮತ್ತು ಬಾಹು. ಈ ಸಿದ್ಧಾಂತದ ಮೇಲೆ ಎರಡು ತ್ರಿಭುಜಗಳು ಕೂಡ ಏನಾಗ್ತವೆ? ಸರ್ವಸಮ ಆಗ್ತವೆ. ಕೋನ ಮತ್ತು ಕೋನ ಬಾಹು ಸಿದ್ಧಾಂತದಿಂದ ತ್ರಿಭುಜ A B D congruence to Tribhuja A C D. ಅಲ್ಲಿಗೆ ಎರಡೂ ತ್ರಿಭುಜಗಳು ಸರ್ವಸಮ ಆದಮೇಲೆ ಅವುಗಳ ಭಾಗಗಳು ಕೂಡ ಏನಾಗಬೇಕು? ಸಮ ಆಗಬೇಕು. A B is equal to A C. ಯಾವುದರಿಂದ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಭಾಳ ಈಸಿ ಇರ್ತಕ್ಕಂಥದ್ದು. ಅಲ್ಲಿ ಕೊಟ್ಟಿರ್ತಕ್ಕಂಥ ಎರಡನೇ ಪ್ರಮೇಯದ ವಿಲೋಮ ಅಂಶ ಆಗಿರ್ತಕ್ಕಂಥದ್ರಿಂದ ಅದನ್ನೇ ನಾವು ಕ್ಲೀನಾಗಿ ತಗೊಂಡ್ಬಿಟ್ಟು ಅಲ್ಲಿ ಕೋನ ಬಾಹು ಕೋನ ಬಾಹು ತಗೊಂಡಿದ್ವಿ. ಇಲ್ಲಿ ಕೋನ ಕೋನ ಬಾಹು ಸಿದ್ಧಾಂತದ ಮೇಲೆ ಎರಡೂ ತ್ರಿಭುಜಗಳನ್ನು ಸರ್ವಸಮ ಅಂತ ತಗೊಂಡು A B is equal to A C ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.